ಆತ್ಮೀಯರೇ, ನಿನ್ನೆ ನಡೆದಿರುವಂತಹ ನವೋದಯ ಪ್ರವೇಶ ಪರೀಕ್ಷೆ 2025-26ರ ಒಂದು ಪ್ರವೇಶ ಪರೀಕ್ಷೆಯ ಈ ಒಂದು ಪ್ರಶ್ನೆ ಪತ್ರಿಕೆಯ ಕೆಲವೊಂದಿಷ್ಟು ಸಂಭವನೀಯ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ಕನ್ನಡ ವರ್ಷನ್ನ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಪರೀಕ್ಷಾ ಪುಸ್ತಿಕೆ ಇಲ್ಲಿ ಈ ಒಂದು ಕೋಡ್ ಇರುವಂತದ್ದು 25-26ರ ಒಂದು ಕನ್ನಡ ವರ್ಷನ್. ಇಲ್ಲಿ ರೂಲ್ ನಂಬರ್ ಅಥವಾ ಕ್ರಮ ಸಂಖ್ಯೆಯನ್ನ ಬರೆಯುವುದಕ್ಕೆ ಇಲ್ಲಿ ಇರುವಂತದ್ದಾಗಿದೆ. ಅಭ್ಯರ್ಥಿ ಹೆಸರು, ಅಭ್ಯರ್ಥಿ ಹಸ್ತಾಕ್ಷರ ಇಲ್ಲಿ ಮಾಡಬೇಕಾಗಿರುವಂತದ್ದಾಗಿದೆ. ಈ ಒಂದು ಪರೀಕ್ಷಾ ಪುಸ್ತಿಕೆಯ ಸಂಖ್ಯೆ ಇರುವಂತದ್ದು ಬಿ ವರ್ಷನ್ ಆಗಿರುವಂತದ್ದು ಆಗಿದೆ. ಈ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 2 ಗಂಟೆ ಇರುವಂತದ್ದು. ಗರಿಷ್ಠ ಅಂಕಗಳು 100 ಅಂಕಗಳು ಇರುವಂತದ್ದು ಆಗಿದೆ. ಇಲ್ಲಿ ಪರೀಕ್ಷಾರ್ಥಿಗಳಿಗಾಗಿ ಕೆಲವೊಂದು ಸಾಮಾನ್ಯ ಸೂಚನೆಗಳನ್ನು ಇರುವಂತದ್ದಾಗಿದೆ. ಒಟ್ಟು 20 ಪುಟಗಳಿರುವಂತದ್ದಾಗಿರುವಂತದ್ದಾಗಿದೆ. ನೀವು ಒಂದು ಎಲ್ಲಾ ಪುಟಗಳು ಪ್ರಿಂಟ್ ಆಗಿವ ಇಲ್ಲ ಅನ್ನೋದನ್ನ ಪರೀಕ್ಷಿಸಿಕೊಳ್ಬೇಕಾಗಿರುವಂತದ್ದು. OMR sheet ನಲ್ಲಿ ಉತ್ತರಗಳನ್ನ ಬರೆಯಬೇಕಾಗಿರುವಂತದ್ದಾಗಿರ್ತದೆ. ಯಾವ ರೀತಿಯಾಗಿ ಬರೆಯಬೇಕು ಅನ್ನುವಂತ ಒಂದು ವಿಧಾನವನ್ನ ಇಲ್ಲಿ ಕೊಟ್ಟಿರುವಂತದ್ದು. ಈ ರೀತಿಯಾಗಿ ಶೇಡ್ ಮಾಡ್ಬೇಕಂತ ಹೇಳಿ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇನ್ನು 40 ನಿಮಿಷಗಳ ಕಾಲಾವಕಾಶ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಇರುವಂತದ್ದಾಗಿದೆ. ಒಟ್ಟು 100 ಅಂಕಗಳಿಗೆ 80 ಪ್ರಶ್ನೆಗಳಿರುವಂತದ್ದು. ಮಾನಸಿಕ ಸಾಮರ್ಥ್ಯದ ಪರೀಕ್ಷೆ 1ರಿಂದ 40 ಪ್ರಶ್ನೆಗಳಿರುವಂತದ್ದಾಗಿದೆ. 50 ಅಂಕಗಳು ಇದಕ್ಕಿರುವಂತದ್ದು. ಅಂಕಗಣಿತ ಪರೀಕ್ಷೆ 41ರಿಂದ 60ರವರೆಗಿನ ಪ್ರಶ್ನೆಗಳಿರುವಂತದ್ದು. ಒಟ್ಟು 20 ಪ್ರಶ್ನೆಗಳಿವೆ, 25 ಅಂಕಗಳಿರುವಂತದ್ದಾಗಿದೆ. ಇನ್ನು ಭಾಷಾ ಪರೀಕ್ಷೆ ಮೂರನೇ ವಿಭಾಗದಲ್ಲಿ 61ರಿಂದ 80ರವರೆಗಿನ ಪ್ರಶ್ನೆಗಳು 20 ಪ್ರಶ್ನೆಗಳಿರುವಂತದ್ದಾಗಿದೆ. 25 ಅಂಕಗಳು, ಒಟ್ಟು 100 ಅಂಕಗಳಿಗೆ ಈ ರೀತಿಯಾಗಿ ಹಂಚಿಕೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಭಾಗ 1ರಲ್ಲಿ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಸೂಚನೆಗಳನ್ನ ಗಮನಿಸಿ. ಪ್ರಶ್ನೆ ಸಂಖ್ಯೆ 1ರಿಂದ 4ರಲ್ಲಿ ಪ್ರತಿಯೊಂದರಲ್ಲಿ ಎ, ಬಿ, ಸಿ ಮತ್ತು ಡಿ ಅಕ್ಷರಗಳುಳ್ಳ 4 ಆಕೃತಿಗಳನ್ನು ಕೊಡಲಾಗಿದೆ. ಇಲ್ಲಿ ಚಿತ್ರಗಳನ್ನು ಕೊಟ್ಟಿರುವಂತದ್ದಾಗಿದೆ. ಈ 4 ಆಕೃತಿಗಳಲ್ಲಿ 3 ಆಕೃತಿಗಳು ಒಂದು ವಿಧದಲ್ಲಿ ಒಂದನ್ನೊಂದು ಹೋಲುತ್ತವೆ. ಮೂರೇನಾಗುವಂಥದ್ದು ಒಂದನ್ನೊಂದು ಹೋಲುವಂತದ್ದಾಗಿರ್ತದೆ ಮತ್ತು ಉಳಿದ ಒಂದು ಅವುಗಳಿಂದ ಭಿನ್ನವಾಗಿದೆ. ಹೀಗೆ ಭಿನ್ನವಾಗಿರುವ ಆಕೃತಿಯನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ. ಯಾವುದು ಹೋಲುವುದಿಲ್ಲ, 3 ಹೋಲುವಂತದ್ದಾಗಿರ್ತದೆ, ಒಂದು ಹೋಲುವುದಿಲ್ಲ. ಯಾವುದು ಹೋಲುವುದಿಲ್ಲ ಅನ್ನೋದನ್ನ ಆಯ್ಕೆ ಮಾಡಿ ಉತ್ತರ ಪತ್ರಿಕೆಯಲ್ಲಿ ತುಂಬಬೇಕಾಗಿರುವಂತದ್ದಾಗಿದೆ. ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇಲ್ಲಿ ಚಿತ್ರಗಳನ್ನ ಗುರುತಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಮೊದಲನೇದನ್ನ ನೀವು ಗಮನಿಸಿ, ಎರಡನೇದನ್ನ ಗಮನಿಸಿ, ಮೂರನೇದು, ನಾಲ್ಕನೇದನ್ನ ಗಮನಿಸಿಕೊಳ್ಬೇಕಾಗಿರುವಂತದ್ದು. ಇಲ್ಲಿ ನಾಲ್ಕನ್ನು ಗಮನಿಸಿದಾಗ ಯಾವುದು ಭಿನ್ನವಾಗಿರುತ್ತೆ ಅಂತ ಹೇಳಿದಾಗ ಎಲ್ಲದರಲ್ಲೂ ಪ್ಲಸ್ ಸಿಂಬಲ್ ಇದೆ, ನಾಲ್ಕರಲ್ಲೂ ಪ್ಲಸ್ ಸಿಂಬಲ್ ಇರುವಂತದ್ದಾಗಿದೆ. ಇನ್ನು ಎಲ್ಲದರಲ್ಲೂ 2 ರೌಂಡ್ ಆಗಿರುವಂತಹ ಚುಕ್ಕಿಗಳಿರುವಂತದ್ದು, 2 ಇಂಟು ಮಾರ್ಕ್ ಗಳಿರುವಂತದ್ದಾಗಿದೆ. ಆದರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಇಂಟು ಮಾರ್ಕ್ ಇರುವಂತದ್ದು, ಅಕ್ಕಪಕ್ಕದಲ್ಲಿ ಚುಕ್ಕಿಗಳಿರುವಂತದ್ದು, ಇಲ್ಲೂ ಸಹ ಅಕ್ಕಪಕ್ಕದಲ್ಲಿ ಇರುವಂತದ್ದಾಗಿದೆ, ಇಲ್ಲೂ ಅಕ್ಕಪಕ್ಕದಲ್ಲಿ, ಇಲ್ಲಿ ಅಕ್ಕಪಕ್ಕದಲ್ಲಿ, ಇಲ್ಲೂ ಸಹ ಅಕ್ಕಪಕ್ಕದಲ್ಲಿ. ಆದ್ರೆ ಇಲ್ಲಿ ಅಪೋಸಿಟ್ ನಲ್ಲಿ ಇರುವಂತದ್ದಾಗಿದೆ. ಇವು ಮೂರು ಒಂದು ಗುಂಪಿಗೆ ಸೇರುವಂತದ್ದಾಗಿರ್ತದೆ, ಆದ್ರೆ ಇದು ಗುಂಪಿಗೆ ಸೇರುವುದಿಲ್ಲ. ಎ ಆಯ್ಕೆ ಉತ್ತರ ಬರುವಂತದ್ದಾಗಿದೆ. ಇಲ್ಲಿ ನಾವು ಸಂಭವನೀಯ ಉತ್ತರಗಳನ್ನು ಮಾತ್ರ ವಿಚಾರ ಮಾಡಿ ಚರ್ಚಿಸ್ತಾ ಇರುವಂತದ್ದು. ಇಲ್ಲಿ ಅಂತಿಮವಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿರುವಂತಹ ಉತ್ತರಗಳನ್ನು ಪ್ರಕಟಿಸಿ ಆದ ನಂತರ ಆ ಉತ್ತರಗಳು ಅಂತಿಮವಾಗಿ ಪರಿಗಣಿಸಲಾಗುವಂತದ್ದಾಗಿರ್ತದೆ. ಹಾಗಾಗಿ ನಾವು ಸಂಭವನೀಯವಾಗಿರುವಂತಹ ಉತ್ತರಗಳನ್ನು ಇಲ್ಲಿ ಮಾತ್ರ ನೋಡ್ಕೊಂಡು ಬರ್ತಾ ಇರುವಂತದ್ದು. ಎ ಆಯ್ಕೆ ಇಲ್ಲಿ ಬರುವಂತಹ ಒಂದು ಉತ್ತರ ಆಗಿರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇಲ್ಲಿ ನೋಡಿ, ಚಿತ್ರವನ್ನು ನೀವು ಗಮನಿಸಬೇಕಾಗಿರುವಂತದ್ದು. ಇಲ್ಲಿ ಬೇರೆ ಇದೆ, ಇಲ್ಲಿ ಬೇರೆ ಇದೆ, ಇಲ್ಲಿ ಬೇರೆ ಇದೆ, ಇಲ್ಲಿ ಬೇರೆ ಇದೆ. ಆದ್ರೆ ಇಲ್ಲಿ ಏನಾಗಿರುವಂತದ್ದು ಒಂದನ್ನೊಂದು ಈ ರೀತಿಯಾಗಿ ಕ್ರಾಸ್ ಮಾಡಿರುವಂತದ್ದು ಕಾಣಿಸ್ತಾ ಇರುವಂತದ್ದಾಗಿದೆ. ಇಲ್ಲಿ ಎಲ್ಲ ಕಡೆಗೂ ಏನಾಗಿದೆ, ಈ ರೀತಿಯಾಗಿ ಯಾವುದೇ ಗೆರೆಗಳು ಕ್ರಾಸ್ ಮಾಡಿಲ್ಲ. ಹಾಗಾಗಿ ಸಿ ಆಯ್ಕೆ ಇಲ್ಲಿ ಬರುವಂತಹ ಉತ್ತರ ಆಗುವಂತದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ನೀವು ಸಹ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಇಲ್ಲಿ ಮೂರು ಗೆರೆಗಳಿವೆ, ಇಲ್ಲಿ ಮೂರು ಗೆರೆಗಳಿವೆ, ಇಲ್ಲಿ ಮೂರು ಗೆರೆಗಳಿವೆ, ಇಲ್ಲಿ ಮೂರು ಗೆರೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಈ ರೀತಿಯಾಗಿರುವಂತದ್ದು, ಈ ರೀತಿಯಾಗಿರುವಂತದ್ದು, ಈ ರೀತಿಯಾಗಿರುವಂತದ್ದು ಆಗಿದೆ. ಇಲ್ಲಿ ಇಲ್ಲ, ಹಾಗಾಗಿ ಇದು ಗುಂಪಿಗೆ ಸೇರುವುದಿಲ್ಲ. ಇನ್ನು ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಇಲ್ಲಿ ಒಂದು ತ್ರಿಭುಜ ಇದೆ, ಇಲ್ಲಿ ತ್ರಿಭುಜ ಇದೆ, ಇಲ್ಲಿ ತ್ರಿಭುಜ ಇದೆ. ಇಲ್ಲಿ ತ್ರಿಭುಜದಲ್ಲಿ ಇಲ್ಲಿ ಗೆರೆಗಳು ಯಾವ ರೀತಿ, ಈ ರೀತಿಯಾಗಿ ತ್ರಿಭುಜಕ್ಕೆ ಹೀಗೆ ಇಲ್ಲಿ ಇರುವಂತದ್ದಾಗಿದೆ, ಇಲ್ಲೂ ಸಹ ಹೀಗೆ ಗೆರೆಗಳಿರುವಂತದ್ದಾಗಿದೆ. ಆದ್ರೆ ಇಲ್ಲಿ ಏನಾಗಿರುವಂತದ್ದು ಆ ರೀತಿ ಹೀಗೆ ಗೆರೆಗಳು ಇರಬೇಕಾಗಿರುವಂತದ್ದಾಗಿತ್ತು, ಆದ್ರೆ ಹೀಗೆ ಇಲ್ಲ, ಅದೇನಾಗಿರುವಂತದ್ದು ಈ ರೀತಿಯಾಗಿ ಗೆರೆಗಳಿರುವಂತದ್ದು. ಹಾಗಾಗಿ ಸಿ ಇದು ಇಲ್ಲಿ ಗುಂಪಿಗೆ ಸೇರುವುದಿಲ್ಲ. ಇನ್ನು ಭಾಗ ಎರಡರಲ್ಲಿ ಸೂಚನೆಗಳನ್ನು ಕೊಟ್ಟಿರುವಂತದ್ದು. ಪ್ರಶ್ನೆ ಸಂಖ್ಯೆ 5ರಿಂದ 8ರಲ್ಲಿ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿದೆ ಮತ್ತು ಎ, ಬಿ, ಸಿ ಮತ್ತು ಡಿ ಎಂಬ ಆಕೃತಿಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಡಲಾಗಿದೆ. ಬಲಬದಿಗೆ ಕೊಟ್ಟ ಆಕೃತಿಗಳಲ್ಲಿ ಯಾವ ಆಕೃತಿಗೆ ಪ್ರಶ್ನೆ ರೂಪದ ಎಡಬದಿ ಆಕೃತಿಯನ್ನು ಸಂಪೂರ್ಣವಾಗಿ ಹೋಲುವುದೋ ಅದನ್ನು ಆಯ್ಕೆ ಮಾಡಿ. ನೀವು ಆಯ್ಕೆ ಮಾಡಿದ ಉತ್ತರವನ್ನು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಪ್ರಶ್ನೆ ಆಕೃತಿ ಕೊಟ್ಟಿರುವಂತದ್ದು. ಇಲ್ಲಿ ಏನ್ ಮಾಡಿರುವಂತದ್ದು, ನಾಲ್ಕು ಉತ್ತರಾಕೃತಿಗಳಿರುವಂತದ್ದು. ಯಾವುದು ಇದಕ್ಕೆ ಸಂಪೂರ್ಣವಾಗಿ ಹೋಲುತ್ತೆ ಅನ್ನೋದನ್ನ ಬರೆಯಬೇಕಾಗಿರುವಂತದ್ದು ಆಗಿದೆ. ಐದನೇ ಪ್ರಶ್ನೆಯನ್ನು ಗಮನಿಸಿ. ಇಲ್ಲಿ ಚಿತ್ರವನ್ನ ನೀವು ಗಮನಿಸಬಹುದು ಯಾವ ರೀತಿಯಾಗಿದೆ. ಇಲ್ಲಿ ನೋಡಿ, ಇಲ್ಲೂ ಸಹ ಇದೇ ರೀತಿಯಾಗಿ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಹೀಗೆ ಗೆರೆ ಇರುವಂತದ್ದು, ಇಲ್ಲಿ ಬೇರೆ ರೀತಿ ಬಂದಿದೆ. ಇಲ್ಲಿ ಹೀಗೆ ಗೆರೆ ಹೀಗೆ ಗೆರೆ ಇರುವಂತದ್ದಾಗಿದೆ. ಆದ್ರೆ ಇಲ್ಲಿ ಮೂರನೇದ್ರಲ್ಲಿ ಇಲ್ಲ, ಬೇರೆ ರೀತಿ ಇದೆ. ಇಲ್ಲಿ ಸಹ ಬೇರೆ ಆಗಿದೆ. ಹೋಲಿಕೆ ಆಗುವಂತದ್ದು ಯಾವುದು? ಬಿ ಆಯ್ಕೆ ಸರಿಯಾಗಿರುವಂತ ಉತ್ತರ ಬರುವಂತದ್ದಾಗಿದೆ. ಇನ್ನು ಆರನೇ ಪ್ರಶ್ನೆಯನ್ನು ಗಮನಿಸಿ. ಇಲ್ಲಿ ಆಕೃತಿಯನ್ನ ಗಮನಿಸಿ. ಈ ಆಕೃತಿಯನ್ನು ಹೋಲುವಂಥದ್ದು ಇಲ್ಲಿ ಏನಾಗಿರುವಂತದ್ದು, ಈ ರೀತಿ ಏರೋ ಮಾರ್ಕ್, ಈ ರೀತಿಯಾಗಿ ಏರೋ ಮಾರ್ಕ್ ಇರುವಂತದ್ದಾಗಿದೆ. ಇಲ್ಲಿ ಸಹ ಇಲ್ಲಿ ಏರೋ ಮಾರ್ಕ್, ಈ ಏರೋ ಮಾರ್ಕ್, ಈ ಏರೋ ಮಾರ್ಕ್ ಚೇಂಜ್ ಆಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಇದರಲ್ಲೂ ಸಹ ಏರೋ ಮಾರ್ಕ್ ಏನಾಗಿರುವಂತದ್ದು, ಇಲ್ಲಿ ಒಂದೇ ರೀತಿ ಇದೆ, ಇಲ್ಲೊಂದು ಚೇಂಜ್ ಆಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಇದರಲ್ಲಿ ಇಲ್ಲಿರುವಂತ ಏರೋ ಮಾರ್ಕು, ಇಲ್ಲಿರುವಂತ ಏರೋ ಮಾರ್ಕು ಚೇಂಜ್ ಆಗಿರುವಂತ. ಹಾಗಾಗಿ ಇಲ್ಲಿ ಬಿ ಆಯ್ಕೆ ಈ ರೀತಿಯಾಗಿರುವಂತಹ ಸಿಂಬಲ್ ಇರುವಂತದ್ದು ಆಗಿದೆ.
ಇನ್ನು ಏಳನೇ ಪ್ರಶ್ನೆ ಇರುವಂತದ್ದು, ಇಲ್ಲಿ ಒಂದು ಚಿತ್ರವನ್ನ ಗಮನಿಸಿ. ಇಲ್ಲಿ ಇದೇ ರೀತಿಯಾಗಿರುವಂತದ್ದು ಸ್ವಲ್ಪ ಸ್ವಲ್ಪ ಇಲ್ಲಿ ಒಂದು ಗೆರೆ ಇಲ್ಲ, ಇಲ್ಲಿ ಕರೆಕ್ಟ್ ಆಗಿರುವಂತದನ್ನ ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ಆದ್ರೆ ಇಲ್ಲಿ ಇಲ್ಲೊಂದು ಗೆರೆ ಇಲ್ಲ, ಇಲ್ಲೂ ಸಹ ಇಲ್ಲಿ ಮಧ್ಯದಲ್ಲಿ ಒಂದು ಗೆರೆ ಇಲ್ಲ. ಹಾಗಾಗಿ ಬಿ ಆಯ್ಕೆ ಇಲ್ಲಿ ಬರುವಂತ ಉತ್ತರ ಆಗಿರುವಂತದ್ದು. ಇನ್ನು ಎಂಟನೇ ಪ್ರಶ್ನೆ ಇರುವಂತದ್ದು, ಇಲ್ಲಿ ಆಕೃತಿಯನ್ನು ಗಮನಿಸಿ. ಈ ಆಕೃತಿಗೆ ಹೋಲಿಕೆ ಆಗುವಂತದ್ದು ಯಾವುದು ಅಂತ ಹೇಳಿದಾಗ ಈ ಒಂದು ಡಿ ಆಯ್ಕೆಯಲ್ಲಿ ಇರುವಂತದ್ದು ಇದೇ ರೀತಿಯಾಗಿರುವಂತದ್ದು. ಇಲ್ಲಿ ಸ್ವಲ್ಪ ಚೇಂಜ್ ಆಗಿದೆ, ಇಲ್ಲಿ ಸ್ವಲ್ಪ ಚೇಂಜ್ ಆಗಿದೆ, ಇಲ್ಲಿ ಸಹ ಸ್ವಲ್ಪ ಚೇಂಜ್ ಆಗಿರುವಂತದ್ದಾಗಿದೆ. ಆದ್ರೆ ಇಲ್ಲಿ ಇದೇ ರೀತಿಯಾಗಿರುವಂತದ್ದು, ಹಾಗಾಗಿ ಡಿ ಬಂದಿರುವಂತದ್ದು ಆಗಿದೆ. ಇನ್ನು ಭಾಗ 3 ಸೂಚನೆ. ಪ್ರಶ್ನೆಯ ಸಂಖ್ಯೆಗಳು 9ರಿಂದ 12ರಲ್ಲಿ ಎಡಬದಿಗೆ ಪ್ರಶ್ನೆ ರೂಪದ ಆಕೃತಿಯನ್ನು ಕೊಟ್ಟು ಅದರ ಒಂದು ಭಾಗವನ್ನು ಲೋಪಗೊಳಿಸಲಾಗಿದೆ. ಅದರ ಮಿಕ್ಕ ಭಾಗವನ್ನು ಬಲಬದಿಗೆ ಕೊಟ್ಟ ಎ, ಬಿ, ಸಿ ಮತ್ತು ಡಿ ಅಕ್ಷರಗಳುಳ್ಳ ಆಕೃತಿಯಲ್ಲಿ ಕೊಡಲಾಗಿದೆ. ಬಲಬದಿಯ ಆಕೃತಿಗಳಲ್ಲಿ ಯಾವುದು ಒಂದು ಎಡಬದಿಯಲ್ಲಿ ಕೊಟ್ಟ ಆಕೃತಿಯನ್ನು ದಿಶೆಯನ್ನು ಬದಲಿಸದೆ ಪೂರ್ಣಗೊಳಿಸಲು ಸಮರ್ಪಕವಾಗುವುದು ಅದನ್ನು ಕಂಡುಹಿಡಿಯಿರಿ. ನೀವು ಆಯ್ಕೆ ಮಾಡಿದ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಹೇಳಿ. ಇಲ್ಲಿ ಒಂದು ಪಾರ್ಟ್ ಕಟ್ ಆಗಿರುವಂತದ್ದಾಗಿದೆ. ಕಟ್ ಆಗಿರುವಂತಹ ಪಾರ್ಟ್ ಯಾವುದು ಕರೆಕ್ಟ್ ಆಗಿ ಬರುತ್ತೆ ಅನ್ನೋದನ್ನ ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಗಮನಿಸಿ, ಒಂಬತ್ತನೇ ಪ್ರಶ್ನೆ, ಪ್ರಶ್ನಾಕೃತಿ ಇರುವಂತದ್ದು. ಇಲ್ಲಿ ಯಾವ ಭಾಗ, ಇಲ್ಲಿರುವಂತ ಯಾವ ಒಂದು ಭಾಗ ತಂದು ಇಲ್ಲಿ ಹಾಕಿದ್ರೆ ಇದಕ್ಕೆ ಸೇಮ್ ಇದೇ ರೀತಿಯಾಗಿರುವಂತದ್ದು. ಇಲ್ಲಿ ನೋಡಿ ಈ ರೀತಿಯಾಗಿರುವಂತದ್ದಾಗಿದೆ. ಇಲ್ಲಿ ಸಹ ಇಲ್ಲಿ ಕಾಣಿಸುವಂತದ್ದಾಗಿರ್ತದೆ. ಆದ್ರೆ ಗೆರೆಗಳು ಏನಾಗಿರುವಂತದ್ದು ಇಲ್ಲಿ ಹೀಗೆ ಇರಬೇಕಾಗಿರುವಂತದ್ದಾಗಿದೆ. ಹೀಗೆ ಇರಬೇಕಾಗಿರುವಂತ ಗೆರೆಗಳು, ಮೂರು ಗೆರೆಗಳು. ಇಲ್ಲಿ ಸಹ ಈ ಒಂದು ಫಿಲ್ ಆಗಿರುವಂತದ್ದು ಈ ರೀತಿಯಾಗಿರ್ಬೇಕಾಗಿರುವಂತದ್ದು. ಯಾವ್ದಿದೆ ಇದರಲ್ಲಿ ಗೆರೆಯಲ್ಲಿ ಫಿಲ್ ಆಗಿರುವಂತದ್ದು? ಡಿ ಆಯ್ಕೆ ಇದೇ ರೀತಿಯಾಗಿರುವಂತದ್ದು. ಇಲ್ಲಿ ಈ ಒಂದು ಚಿತ್ರವನ್ನ ಪಾರ್ಟ್ ಅನ್ನ ಕಟ್ ಮಾಡಿ ತಂದು ಇಲ್ಲಿ ಜೋಡಿಸಿದಾಗ ಇದೇ ರೀತಿಯಾಗಿ ಬರುವಂತದ್ದು ಆಗಿರ್ತದೆ. ಹಾಗಾಗಿ ಡಿ ಆಯ್ಕೆ ಬಂದಿರುವಂತದ್ದು. ಇನ್ನು 10ನೇ ಪ್ರಶ್ನೆಯನ್ನ ಗಮನಿಸಿ. ಇಲ್ಲಿ ನೋಡಿ ಈ ರೀತಿಯಾಗಿರುವಂತಹ ಚಿತ್ರ ಇದೆ, ಹೀಗೆ ಕಂಟಿನ್ಯೂ ಆಗಿರುವಂತದ್ದಾಗಿದೆ. ಇಲ್ಲಿ ಬಿಟ್ಟಿರುವಂತದ್ದು ಕಾಣಿಸ್ತಾ ಇದೆ. ಬಿಟ್ಟಿರುವಂತರಲ್ಲಿ ಯಾವುದು ಬರುತ್ತೆ ಅನ್ನೋದನ್ನ ಗುರುತಿಸಬೇಕಾಗಿರುವಂತದ್ದು. ಇಲ್ಲಿ ಏನಾಗಿರುವಂತದ್ದು, ಈ ಚಿತ್ರವನ್ನು ತಂದು ಹಾಕಿದಾಗ ಇಲ್ಲಿ ಬರುವಂತದ್ದಾಗಿರ್ತದೆ, ಹಾಗಾಗಿ ಇದು ಆಗುದಿಲ್ಲ. ಈ ಚಿತ್ರವನ್ನು ತಂದು ಇಲ್ಲಿ ಜೋಡಿಸಿದಾಗ ಏನಾಗಿರುವಂತದ್ದು, ಇಷ್ಟು ಗೆರೆಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ಈ ಚಿತ್ರವನ್ನು ಇಲ್ಲಿ ತಂದು ಹಾಕಿದಾಗ ಏನಾಗುವಂತದ್ದು, ಇಲ್ಲಿ ಗೆರೆಗಳು ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲ. ಹೀಗಾಗಿ ಇದರಲ್ಲಿ ಯಾವ್ದು ಕರೆಕ್ಟ್ ಆಗಿ ಬರ್ತದೆ ಅಂದಾಗ ಬಿ ಆಯ್ಕೆ ಇದಕ್ಕೆ ಇದಕ್ಕೆ ಈಕ್ವಲ್ ಆಗಿ ಇದು ಹೇಗೆ ಇದೆಯೋ ಹಾಗೆ ರೀತಿಯಲ್ಲಿ ಬರುವಂತದ್ದು ಬಿ ಆಯ್ಕೆ ಬರುವಂತದ್ದು ಆಗಿದೆ. ಬಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು. ಇನ್ನು 11ನೇ ಪ್ರಶ್ನೆಯಲ್ಲಿ ಇಲ್ಲಿ ನೋಡಿ ಈ ರೀತಿಯಾಗಿರುವಂತಹ ಚಿತ್ರ ಇರುವಂತದ್ದಾಗಿದೆ. ಈ ಚಿತ್ರದಲ್ಲಿ ಈ ಭಾಗದಲ್ಲಿ ಇದೇ ರೀತಿಯಾಗಿ ಇಲ್ಲಿ ಬರುವಂತದ್ದು ಯಾವುದು ಅನ್ನೋದನ್ನ ಗುರುತಿಸಬೇಕಾಗಿರುವಂತದ್ದು. ಇಲ್ಲೊಂದು ಡಾಟ್ ಇದೆ, ಇಲ್ಲೊಂದು ಡಾಟ್ ಇದೆ, ಇಲ್ಲೊಂದು ಡಾಟ್ ಇದೆ. ಇಲ್ಲೂ ಸಹ ಏನಾಗಿರುವಂತದ್ದು ಒಂದು ಡಾಟ್ ಇರುವಂತದ್ದು ಬರ್ಬೇಕಾಗಿರುವಂತದ್ದು. ಎಲ್ಲದರಲ್ಲೂ ಒಂದು ಡಾಟ್ ಕಾಣಿಸ್ತಾ ಇದೆ ಇಲ್ಲಿ ಮುಂದ್ಗಡೆ, ಇಲ್ಲೂ ಸಹ ಡಾಟ್ ಕಾಣಿಸ್ತಾ ಇರುವಂತದ್ದು. ಇಲ್ಲಿ ಏನಾಗಿದೆ ಈ ರೀತಿಯಾಗಿ ಬಂದಿರುವಂತದ್ದು, ಇಲ್ಲೂ ಸಹ ಏನಾಗಿರುವಂತದ್ದು ಈ ರೀತಿಯಾಗಿರುವಂತದ್ದು, ಈ ರೀತಿಯಾಗಿರುವಂತದ್ದು ಬರಬೇಕಾಗಿರುವಂತದ್ದು ಆಗಿದೆ. ಆ ರೀತಿಯಾಗಿ ಬರುವಂತದ್ದು ಎಲ್ಲಿದೆ, ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲೂ ಸಹ ಕಾಣಿಸ್ತಾ ಇದೆ, ಇಲ್ಲೂ ಸಹ ಕಾಣಿಸ್ತಾ ಇದೆ, ಇಲ್ಲೂ ಸಹ ಕಾಣಿಸ್ತಾ ಇರುವಂತದ್ದು. ಇನ್ನು ನೆಕ್ಸ್ಟ್ ಇಲ್ಲಿಂದ ಅರ್ಧ ರೀತಿಯಲ್ಲಿ ಗೆರೆ ಇರುವಂತದ್ದು ಕಾಣಿಸ್ತಾ ಇರ್ತದೆ. ಇಲ್ಲೂ ಸಹ ಅರ್ಧ ರೀತಿಯಲ್ಲಿ ಗೆರೆ ಇರುವಂತದ್ದು, ಇಲ್ಲೂ ಸಹ ಅರ್ಧ ರೀತಿಯಲ್ಲಿ, ಇಲ್ಲೂ ಸಹ ಅರ್ಧ ರೀತಿಯಲ್ಲಿ ಗೆರೆ ಇರುವಂತದ್ದು, ಹೀಗೆ ಇಲ್ಲಿರುವಂತದನ್ನ ನೀವು ಗಮನಿಸಬಹುದು.
ಆದರೆ ನೆಕ್ಸ್ಟ್ ನೋಡಿ, ಇಲ್ಲಿ ಎರಡು ಗೆರೆಗಳಿರುವಂಥದ್ದು, ಇಲ್ಲಿ ಎರಡು ಗೆರೆಗಳಿರುವಂಥದ್ದು, ಇದರಲ್ಲಿ ಯಾವುದು ಅದೇ ರೀತಿಯಾಗಿ ಬರುತ್ತೆ ಅಂತ ಹೇಳಿ ನೋಡಿದಾಗ ಇದೇ ರೀತಿಯಲ್ಲಿ ಬರುವಂಥದ್ದು ಈ ಕಡೆ ಭಾಗದಲ್ಲಿ, ಇಲ್ಲೂ ಸಹ ಇಲ್ಲಿ ಈ ಕಡೆ ಭಾಗದಲ್ಲಿ ಬರಬೇಕಾಗಿರುವಂಥದ್ದು, ಈ ಕಡೆ ಭಾಗದಲ್ಲಿ ಗೆರೆಗಳು ಇವೆಲ್ಲ ಏನಾಗಿದೆ, ಈ ಕಡೆ ಬಂದಿವೆ, ಈ ಕಡೆ ಬಂದಿವೆ, ಈ ಕಡೆ ಬಂದಿದ್ದೇವೆ. ಆದ್ರೆ ಈ ಕಡೆ ಭಾಗದಲ್ಲಿ ಗೆರೆಗಳು ಬಂದಿರುವಂಥದ್ದು ಡಿ ಆಯ್ಕೆಗೆ ಇರುವಂಥದ್ದು. ಹಾಗಾಗಿ ಡಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದಾಗಿದೆ. ಇನ್ನು 12ನೇ ಪ್ರಶ್ನೆ, ಈ ಒಂದು ಚಿತ್ರವನ್ನು ಗಮನಿಸಿ. ಈ ಒಂದು ಚಿತ್ರವನ್ನು ಗಮನಿಸಿದಾಗ ಇದರಲ್ಲಿ ಯಾವುದು ಇದೇ ರೀತಿಯಾಗಿರುವಂತದ್ದು ಬರುತ್ತೆ ಅಂತ ಹೇಳಿದಾಗ ಈ ಕಡೆ ಭಾಗದಲ್ಲಿ ಇರುವಂತದ್ದಾಗಿದೆ. ಇಲ್ಲಿ ಬರೋದಿಲ್ಲ, ಇಲ್ಲಿ ಬರೋದಿಲ್ಲ, ಇಲ್ಲಿ ಬರೋದಿಲ್ಲ. ಹಾಗಾಗಿ ಡಿ ಆಯ್ಕೆಯ ಉತ್ತರದಲ್ಲಿ ಇದೇ ರೀತಿಯಾಗಿರುವಂತಹ ಭಾಗಗಳು ಇಲ್ಲಿ ಬಂದು ಸೇರಿಕೊಳ್ಳುವಂಥದ್ದು ಆಗಿದೆ. ಇನ್ನು ಭಾಗ 4 ಸೂಚನೆ, ಪ್ರಶ್ನೆ ಸಂಖ್ಯೆ 13ರಿಂದ 16ರಲ್ಲಿ ಎಡಬದಿಗೆ 3 ಪ್ರಶ್ನೆ ರೂಪದ ಆಕೃತಿಗಳನ್ನು ಕೊಟ್ಟು 4ನೇ ಆಕೃತಿಯ ಸ್ಥಾನವನ್ನು ಖಾಲಿ ಇಡಲಾಗಿದೆ. ಈ ಪ್ರಶ್ನೆ ರೂಪದ ಆಕೃತಿಗಳು ಒಂದು ಶ್ರೇಣಿಯಲ್ಲಿ ಇವೆ. ಬಲಗಡೆ ಕೊಟ್ಟಿರುವ ಉತ್ತರ ರೂಪದ ಆಕೃತಿಗಳಲ್ಲಿ ಯಾವುದು ಒಂದು ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ಖಾಲಿ ಇರುವ ಸ್ಥಾನಕ್ಕೆ ಸರಿಯಾಗಿ ಹೊಂದಿಕೆಯಾಗಿ ಆ ಶ್ರೇಣಿಯನ್ನು ಪೂರ್ಣಗೊಳಿಸುವುದೋ ಅದನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಪೂರ್ಣವಾಗಿ ತುಂಬಿರಿ ಅಂತ ಹೇಳಿ ಇರುವಂತದ್ದು. ಇಲ್ಲಿ ಪ್ರಶ್ನಾಕೃತಿ ಇದೆ, ಇಲ್ಲಿ ಉತ್ತರ ಆಕೃತಿ ಯಾವುದು ಬರುತ್ತೆ ನೆಕ್ಸ್ಟ್ ಆಗಿ ಅಂತ ಹೇಳಿ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಇದು ಚೇಂಜ್ ಹಾಕೊಂಡು ಬಂದಿದೆ ಅನ್ನೋದನ್ನ. ಇಲ್ಲಿ ಪ್ಲಸ್ ಇರೋದು ಈ ಕಡೆ ಬಂದಿದೆ, ಈ ಪ್ಲಸ್ ಇಲ್ಲಿರುವಂತದ್ದು ಇಲ್ಲಿ ಕೆಳಗಡೆ ಬಂದಿರುವಂತದ್ದಾಗಿದೆ. ಈಗ ನೆಕ್ಸ್ಟ್ ಎಲ್ಲಿ ಬರ್ಬೇಕಾಗಿರುವಂತದ್ದು, ಇಲ್ಲಿ ಬರಬೇಕಾಗಿರುವಂತದ್ದು ಆಗಿರ್ತದೆ. ಇಲ್ಲಿ ಬಂದಿರುವಂತದ್ದು ಪ್ಲಸ್ ಇರುವಂತದ್ದು ಇಲ್ಲಿರುವಂತದನ್ನ ನೀವು ಗಮನಿಸ್ತಾ ಇದ್ದೀರಿ. ಹೀಗೆ ಎಲ್ಲಾ ಸಿಂಬಲ್ಗಳು ಯಾವ ರೀತಿಯಾಗಿ ಚೇಂಜ್ ಹಾಕೊಂಡು ಬಂದಿದ್ದಾವೆ ಅದೇ ರೀತಿಯಲ್ಲಿ ಅದೇ ಕ್ರಮದಲ್ಲಿ ಪರಿವರ್ತಿಸಿದಾಗ ಬರುವಂತದ್ದು ಸಿ ಆಯ್ಕೆ ಬರುವಂತದ್ದಾಗಿದೆ. ಇನ್ನು 14ನೇ ಪ್ರಶ್ನೆಯನ್ನು ಗಮನಿಸಿದಾಗ ಇಲ್ಲಿ ಸ್ಟಾರ್ ಇದೆ, ಸ್ಟಾರ್ ಇರುವಂತದ್ದು ಎಲ್ಲಿ ಬಂದಿದೆ, ಇಲ್ಲಿ ಅದರ ಅಪೋಸಿಟ್ ಅಲ್ಲಿ ಬಂದಿರುವಂತದ್ದಾಗಿದೆ. ಮತ್ತೆ ಇಲ್ಲಿ ಎಲ್ಲಿ ಬಂದಿರುವಂತದ್ದು, ಇಲ್ಲಿ ಬಂದಿರುವಂತದ್ದು. ಇದಕ್ಕೆ ಎಲ್ಲಿ ಬರಬೇಕಾಗಿರುವಂತದ್ದು ಸ್ಟಾರ್ ಇರುವಂತದ್ದು ಅಂದಾಗ ಆ ರೀತಿಯಾಗಿರುವಂತದನ್ನ ಜೋಡಿಸಬೇಕಾಗಿರುವಂತದ್ದು. ಇಲ್ಲಿ ಇಂಟು ಇದೆ, ಇಂಟು ಇಲ್ಲಿರುವಂತದ್ದು ಇಲ್ಲಿ ಹಿಂದ್ಗಡೆ ಬಂದಿದೆ, ಇಲ್ಲಿ ಈಕ್ವಲ್ ಇರುವಂತದ್ದು ಈ ಕಡೆ ಭಾಗದಲ್ಲಿ ಬಂದಿದೆ, ಇಲ್ಲಿ ಡಾಟ್ ಇರುವಂತದ್ದು ಇಲ್ಲಿ ಬಂದಿರುವಂತದ್ದು ಆಗಿದೆ. ಇಲ್ಲಿ ನೋಡಿ ಇದು ಈಕ್ವಲ್ ಇಲ್ಲಿ ಬಂದಿರುವಂತದ್ದಾಗಿದೆ, ಇಲ್ಲಿ ಡಾಟ್ ಬಂದಿರುವಂತದ್ದಾಗಿದೆ, ಇಲ್ಲಿ ಸ್ಟಾರ್ ಇರುವಂತದ್ದಾಗಿದೆ, ಇಲ್ಲಿ ಇಂಟು ಇರುವಂತದ್ದಾಗಿದೆ. ಇದನ್ನ ಇದೇ ಕ್ರಮದಲ್ಲಿ ನಾವು ಮುಂದುವರಿಸ್ಕೊಂಡು ಬಂದಾಗ ಬರುವಂತದ್ದು ಯಾವುದು ಅಂದಾಗ ಇಲ್ಲಿ ಡಿ ಆಯ್ಕೆ ಬರುವಂತದ್ದು ಆಗಿದೆ. ಇನ್ನು 15ನೇ ಪ್ರಶ್ನೆ, ಇಲ್ಲಿ ಒಂದು ಚಿತ್ರವನ್ನ ಗಮನಿಸಿ. ಇಲ್ಲಿ ಚಿತ್ರ ಇದರಲ್ಲಿ ಯಾವ ಒಂದು ಭಾಗವನ್ನು ತೆಗೆದು ಇಲ್ಲಿ ಹಾಕಲಾಗಿದೆ ಅಂತ ಹೇಳಿ ನೀವು ಗಮನಿಸಬಹುದು. ಇಲ್ಲಿ ಇರುವಂತದ್ದನ್ನ ಇಲ್ಲಿ ಚೇಂಜ್ ಮಾಡಿ ಈ ರೀತಿಯಾಗಿರುವಂತದ್ದಾಗಿದೆ. ಇದನ್ನ ನಾವು ಹಾಗೇ ಪರಿವರ್ತಿಸ್ಕೊಂಡು ಬಂದಾಗ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ ಅಂದಾಗ ಇಲ್ಲಿ ತೆಗೆದಿರುವಂತದ್ದು ಇದು ತೆಗೆದಿರುವಂತದ್ದಾಗಿದೆ, ಇದು ತೆಗೆದಿರುವಂತದ್ದು, ಇದು ತೆಗೆದಿರುವಂತದ್ದು, ಇದು ಅಪೋಸಿಟ್ ಆಗಿ ಇಲ್ಲಿ ಬಂದಿರುವಂತದ್ದಾಗಿದೆ. ಇಲ್ಲಿ 1 2 3 ಇವಿಷ್ಟು ಗೆರೆಗಳಿರುವಂತದ್ದಾಗಿದೆ. ಇವುಗಳನ್ನು ತೆಗೆದಾಗ ಯಾವ ರೀತಿ ಬರ್ತದೆ ಅಂದಾಗ ಬಿ ಆಯ್ಕೆ ಹೀಗೆ ಬರುವಂತದ್ದು ಆಗಿದೆ.
ಇನ್ನು 16ನೇ ಪ್ರಶ್ನೆಯನ್ನು ಗಮನಿಸಿ. ಇಲ್ಲಿ ನೋಡಿ, ಈ ರೀತಿಯಾಗಿರುವಂತದ್ದು, ಇಲ್ಲಿ ಮೂರು ಗೆರೆಗಳಿರುವಂತದ್ದು, ಇಲ್ಲಿ ಬಂದು ಈ ಕಡೆ ತಿರುಗಿದೆ, ಇಲ್ಲಿ ಎರಡು ಗೆರೆಗಳಾಗಿರುವಂತದ್ದಾಗಿದೆ, ಇಲ್ಲಿ ಒಂದು ಗೆರೆ ಇರುವಂತದ್ದಾಗಿದೆ. ಒಂದು ಗೆರೆಯನ್ನ ಇಲ್ಲಿ ನಾವು ಅದಕ್ಕೆ ಹೋಲಿಕೆ ಮಾಡ್ಕೊಂಡು ಬಂದಾಗ ಯಾವ ರೀತಿ ಬರುವುದು ಅಂದಾಗ ಸಿ ಆಯ್ಕೆ ಬರುವಂತದ್ದು ಆಗಿದೆ. ಇನ್ನು ಭಾಗ ಇದರಲ್ಲಿ ಪ್ರಶ್ನೆ ಸಂಖ್ಯೆ 17ರಿಂದ 20ರಲ್ಲಿ ಮೂರು ಪ್ರಶ್ನೆ ರೂಪದ ಆಕೃತಿಗಳು, ಅನಂತರ ನಾಲ್ಕನೇ ಆಕೃತಿಯ ಸ್ಥಾನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ಇಲ್ಲಿ ಮೊದಲಿನ ಎರಡು ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ಒಂದು ಬಗೆಯ ಸಂಬಂಧವಿದೆ. ಇಂತಹದ್ದೇ ಸಂಬಂಧ ಮೂರನೇ ಮತ್ತು ನಾಲ್ಕನೇ ಪ್ರಶ್ನೆ ರೂಪದ ಆಕೃತಿಗಳ ನಡುವೆ ಇರಬೇಕಾದ ಇದೆ. ಇದಕ್ಕಾಗಿ ಚಿಹ್ನದ ಸ್ಥಾನದಲ್ಲಿ ಇರಿಸುವುದಕ್ಕಾಗಿ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೇಳಿರುವಂತದ್ದು. ಇದಕ್ಕೆ ಇದಕ್ಕೆ ಸಂಬಂಧ ಇದೆ, ಇದಕ್ಕೆ ಇದಕ್ಕೆ ಸಂಬಂಧ ಇರುವ ರೀತಿಯಲ್ಲಿ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. 17ನೇ ಪ್ರಶ್ನೆಯನ್ನು ಗಮನಿಸಿ ನೋಡಿ. ಇಲ್ಲಿ ಇದೆ, ಇದು ಇಲ್ಲಿ ಬಂದಿರುವಂತದ್ದಾಗಿದೆ, ಇದು ಇಲ್ಲಿರುವಂತದ್ದು ಇಲ್ಲಿ ಬಂದಿರುವಂತದ್ದಾಗಿದೆ, ಇದು ಇಲ್ಲಿರುವಂತದ್ದು ಇಲ್ಲಿ ಬಂದಿರುವಂತದ್ದಾಗಿದೆ. ಹೀಗೆ ಇದನ್ನ ಪರಿವರ್ತಿಸಿಕೊಂಡು ಬಂದಾಗ ಇದಕ್ಕೆ ಯಾವ್ದು ಹೋಲಿಕೆ ಆಗ್ತದೆ? ಇಲ್ಲಿರುವಂತದ್ದು ಎಲ್ಲಿ ಬರಬೇಕಾಗಿರುವಂತದ್ದು? ಇಲ್ಲಿ ಬರಬೇಕಾಗಿರುವಂತದ್ದು ಇಲ್ಲಿ ಬಂದಿರುವಂತದ್ದಾಗಿದೆ, ಇಲ್ಲಿರುವಂತದ್ದು ಇಲ್ಲಿ ಬರಬೇಕಾಗಿರುವಂತದ್ದು. ಇದನ್ನು ನಾವು ಉತ್ತರಿಸಿದಾಗ ಸಿ ಆಯ್ಕೆ ಬರುವಂತದ್ದಾಗಿದೆ. ಇನ್ನು 18ನೇ ಪ್ರಶ್ನೆ ಇರುವಂತದ್ದು ಇಲ್ಲಿ ನೋಡಿ, ಈ ಕಡೆ ಏರೋ ಮಾರ್ಕ್ ಇರುವಂತದ್ದು, ಇಲ್ಲಿ ಒಂದು ಫಿಲ್ ಮಾಡಿರುವಂತಹ ಚುಕ್ಕಿ ಇರುವಂತದ್ದಾಗಿದೆ. ಇಲ್ಲಿ ಏನ್ ಮಾಡಿದ್ದಾರೆ, ಇದು ಈ ಕಡೆ ಬಂದಿರುವಂತದ್ದು, ಇಲ್ಲಿ ಖಾಲಿ ಇರುವಂತಹ ಚುಕ್ಕಿ ಇರುವಂತದ್ದು. ಇದೇ ರೀತಿಯಾಗಿ ಇಲ್ಲಿ ಎರಡು ಏರೋ ಮಾರ್ಕ್ ಇರುವಂತದ್ದು ಒಂದಾಗಿದೆ. ಇಲ್ಲಿಯೂ ಸಹ ಅದೇ ರೀತಿಯಾಗಿ ನಾವು ಪರಿವರ್ತಿಸಿಕೊಂಡು ಬಂದಾಗ ಯಾವ ರೀತಿ ಬರುತ್ತೆ? ಬಿ ಆಯ್ಕೆ ಹೀಗೆ ಬರುವಂತದ್ದು ಆಗಿದೆ. ಇನ್ನು 19ನೇ ಪ್ರಶ್ನೆ ಇಲ್ಲಿ ನೋಡಿ, ಒಂದು ತ್ರಿಭುಜ ಇದೆ, ವೃತ್ತ ಇದೆ, ಚೌಕ ಇದೆ. ಇದೇನ್ ಮಾಡಿದ್ದಾರೆ, ಚೌಕ ಹೊರಗಡೆ ಬಂದಿದೆ, ಅದರ ಒಳಗಡೆ ವೃತ್ತ ಬಂದಿದೆ, ಅದರ ಒಳಗಡೆ ತ್ರಿಭುಜ ಬಂದಿದೆ. ಇಲ್ಲಿಯೂ ಸಹ ಇಲ್ಲಿ ಏನಾಗಬೇಕಾಗಿರುವಂತದ್ದು, ಇಲ್ಲಿಂದ ಈ ಕಡೆ ಕೊನೆ ಭಾಗದಲ್ಲಿರುವಂತದ್ದು ಬಂದಿರುವಂತದ್ದಾಗಿದೆ. ಹಾಗಾಗಿ ವೃತ್ತ ಹೊರಗಡೆ ಬರುವಂತದ್ದಾಗಿದೆ, ಅದರ ನಂತರ ಇಲ್ಲಿ ತ್ರಿಭುಜ ಬರುವಂತದ್ದಾಗಿರ್ತದೆ, ಅದರ ನಂತರ ಇಲ್ಲಿ ಚೌಕ ಬರುವಂತದ್ದು ಆಗಿರುವಂತದ್ದಾಗಿದೆ. ಇಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿದಾಗ ವೃತ್ತ, ತ್ರಿಭುಜ, ಅದರ ನಂತರ ಇಲ್ಲಿ ಚೌಕ ಇರುವಂತದ್ದು. ಹೀಗಾಗಿ ಬಿ ಆಯ್ಕೆ ಸರಿಯಾಗಿರುವಂತಹ ಉತ್ತರ ಬರುವಂತದ್ದಾಗಿರ್ತದೆ. ಇಲ್ಲಿ ಡಿ ಆಗೋದಿಲ್ಲ, ಬಿ ಬರುವಂತದ್ದು ಆಗಿದೆ. ಇನ್ನು 20ನೇ ಪ್ರಶ್ನೆ ಇರುವಂತದ್ದು ಇಲ್ಲಿ ನೋಡಿ, ಈ ರೀತಿಯಾಗಿರುವಂತದ್ದನ್ನ ನೀವು ಗಮನಿಸ್ತಾ ಇದ್ದೀರಾ. ಹೀಗೆ ಇರುವಂತದ್ದು ಹೀಗಾಗಿದೆ, ಇಲ್ಲಿ ಸ್ವಲ್ಪ ಬಿಟ್ಟಿದೆ, ಇಲ್ಲಿ ಈ ರೀತಿಯಾಗಿ ತಿರ್ಕೊಂಡಿರುವಂತದ್ದಾಗಿದೆ. ಇದೇ ರೀತಿಯಾಗಿ ಬಂದಾಗ ಇಲ್ಲಿ ಬರುವಂತದ್ದು ಯಾವ್ದು ಬರುತ್ತೆ ಅಂದಾಗ ಸಿ ಆಯ್ಕೆ ಬರುವಂತದ್ದು ಆಗಿದೆ. ಇನ್ನು ಭಾಗ 6 ಸೂಚನೆ, ಪ್ರಶ್ನೆ ಸಂಖ್ಯೆಗಳು 21ರಿಂದ 24ರಲ್ಲಿ ಜ್ಯಾಮಿತಿ ಆಕಾರ ತ್ರಿಕೋನ, ಚೌಕ, ವಲಯವನ್ನು ಎಡಬದಿಗೆ ಕೊಟ್ಟು ಅದರ ಒಂದು ಭಾಗವನ್ನು ಲೋಪಗೊಳಿಸಲಾಗಿದೆ. ಬಲಗಡೆ ಕೊಟ್ಟಿರುವ ಎ, ಬಿ, ಸಿ ಮತ್ತು ಡಿ ಅಕ್ಷರಗಳುಳ್ಳ ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ. ಅವುಗಳಲ್ಲಿ ಯಾವುದು ಒಂದು ದಿಕ್ಕನ್ನು ಬದಲಿಸದೆ ಪ್ರಶ್ನೆ ರೂಪದ ಆಕೃತಿಯಲ್ಲಿ ಲೋಪವಾದ ಭಾಗಕ್ಕೆ ಸರಿಯಾಗಿ ಹೊಂದಿ ಆ ಪ್ರಶ್ನೆ ರೂಪದ ಆಕೃತಿಯ ಮಾದರಿಯನ್ನು ಸರಿಯಾಗಿ ಪೂರ್ಣಗೊಳಿಸುತ್ತದೆಯೋ ಅದನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯ ಆಯಾ ಪ್ರಶ್ನೆ ಸಂಖ್ಯೆ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೇಳಿರುವಂತದ್ದು. ಯಾವ್ದು ಬರುತ್ತೆ ಉತ್ತರದ ಆಕೃತಿ? ಇಲ್ಲಿ ಹೀಗೆ ಬಂದಿರುವಂತದ್ದು, ಇದ್ರ ಮೇಲ್ಗಡೆ ಇದು ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ನೋಡಿ, ಇಲ್ಲಿ ಹೀಗೆ ಇರುವಂತದ್ದಾಗಿದೆ, ಹೀಗೆ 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 ಇರುವಂತದ್ದು. ಇದನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ಇದನ್ನ ಹೀಗೆ ಮಾಡಿದಾಗ ಇಲ್ಲಿ ಯಾವ್ದು ಬರುತ್ತೆ? ಇಲ್ಲಿ ಬರುವಂತದ್ದು ಡಿ ಆಯ್ಕೆ ಬರುವಂತದ್ದು. ಅದೇ ರೀತಿಯಾಗಿರುವಂತದ್ದು ಯಾವ್ದು ಬರುತ್ತೆ? ಡಿ ಆಯ್ಕೆ ಬಂದಿರುವಂತದ್ದು, ಮೇಲ್ಭಾಗದಲ್ಲಿರುವಂತದ್ದು. ನೆಕ್ಸ್ಟ್ ಇಲ್ಲಿ ನೋಡಿ 22ನೇ ಪ್ರಶ್ನೆ ಇರುವಂತದ್ದು. ಇಲ್ಲಿ ಮಾಡಿರುವಂತದ್ದು ಹೀಗೆ ಬಂದಿರುವಂತದ್ದು ಆಗಿದೆ. ಹೀಗೆ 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 ಬಂದಿರುವಂತದ್ದು. ಈ ರೀತಿಯಾಗಿ ಬಂದಿರುವಂತದ್ದು ಯಾವ್ದಿದೆ? ಇಲ್ಲಿ ಸಿ ಆಯ್ಕೆ ಬಂದಿರುವಂತದ್ದು ಆಗಿದೆ. ನೆಕ್ಸ್ಟ್ 23ನೇ ಪ್ರಶ್ನೆ. ಇಲ್ಲಿಯೂ ಸಹ ಇದನ್ನ ಹೀಗೆ ನಾವು ಮಾಡ್ಕೊಂಡು ಬಂದಾಗ, ಈ ರೀತಿಯಾಗಿ ಮಾಡ್ಕೊಂಡು ಬಂದಾಗ ಹೀಗೆ ನೋಡಿ, ಇದನ್ನ ಹೀಗೆ ಮಾಡಿದಾಗ ಈ ರೀತಿಯಾಗಿ ಬರುವಂತದ್ದು ಯಾವ್ದಿದೆ? ಈ ರೀತಿ ಇಲ್ಲಿ ನೋಡಿದಾಗ ಇಲ್ಲಿ ಬರುವಂತದ್ದು ಎ ಆಯ್ಕೆ ಬರುವಂತದ್ದು. ನೆಕ್ಸ್ಟ್ 24ನೇ ಪ್ರಶ್ನೆ. ಇಲ್ಲಿ ಗಮನಿಸಿ, ಈ ರೀತಿಯಾಗಿ ಬಂದಿರುವಂತದ್ದು ಆಗಿದೆ. ಇಲ್ಲಿ ಬರುವಂತದ್ದು ಹೀಗಿದೆ. ಹೀಗೆ ಬರುವಂತದ್ದು ಯಾವ್ದಿದೆ? ಇಲ್ಲಿ ಸಿ ಆಯ್ಕೆ ಬರುವಂತದ್ದು ಆಗಿದೆ. ನೆಕ್ಸ್ಟ್ ಭಾಗ 7ರಲ್ಲಿ ಸೂಚನೆಗಳು. ಪ್ರಶ್ನೆ ಸಂಖ್ಯೆಗಳು 25ರಿಂದ 28ರಲ್ಲಿ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿದೆ ಮತ್ತು ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳ 4 ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಡಲಾಗಿದೆ. ಬಲಬದಿಗೆ ಕೊಟ್ಟ ಆಕೃತಿಗಳಲ್ಲಿ ಯಾವುದು ಒಂದು ಕನ್ನಡಿಯನ್ನು XY ಜಾಗಕ್ಕೆ ಹಿಡಿದಾಗ ಪ್ರಶ್ನೆ ರೂಪದ ಆಕೃತಿಯ ಪ್ರತಿಬಿಂಬವಾಗಿದೆ ಎಂಬುದನ್ನು ಕಂಡುಹಿಡಿಯಿರಿ. ನೀವು ಆಯ್ಕೆ ಮಾಡಿದ ಉತ್ತರ ರೂಪದ ಆಕೃತಿಯನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೇಳಿರುವಂತದ್ದು. ಇಲ್ಲಿ XY ಅನ್ನೋ ಕಡೆಗೆ ಕನ್ನಡಿಯನ್ನು ಹಿಡಿಬೇಕಾಗಿರುವಂತದ್ದು. ಇಲ್ಲಿ XY ಕೊಟ್ಟಿರುವಂತದ್ದು ಕನ್ನಡಿ ಹಿಡಿದಿರುವಂತದ್ದಾಗಿರುತ್ತದೆ. ಅದರ ಪ್ರತಿಬಿಂಬ ಹೇಗೆ ಬರುತ್ತೆ ಅನ್ನೋದನ್ನ ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಉತ್ತರ ಪತ್ರಿಕೆಯಲ್ಲಿ ಅಂದ್ರೆ OMR sheet ನಲ್ಲಿ ತುಂಬಬೇಕಾಗಿರುವಂತದ್ದು. 25ನೇ ಪ್ರಶ್ನೆ. ಇಲ್ಲಿ ನೋಡಿ, ಇಲ್ಲಿ ಮಿರರ್ ಹಿಡಿದಿರುವಂತದ್ದು, ಕನ್ನಡಿ ಹಿಡಿದಿರುವಂತದ್ದು. ಇದು ಹೇಗೆ ಪ್ರತಿಬಿಂಬಿಸ್ತದೆ? ಇಲ್ಲಿ ಸಮೀಪದಲ್ಲಿರುವಂತದ್ದು ಸಮೀಪದಲ್ಲಿ ಪ್ರತಿಬಿಂಬಿಸ್ತದೆ, ದೂರದಲ್ಲಿರುವಂತದ್ದು ದೂರದಲ್ಲಿ ಪ್ರತಿಬಿಂಬಿಸ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ಮಿರರ್ ಇಮೇಜ್ ಗಳನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕಂತ ಹೇಳಿ ನಾವು ಒಂದು ಪರ್ಫೆಕ್ಟ್ ಆಗಿರುವಂತಹ ವಿಡಿಯೋನು ಸಹ ಸಿದ್ಧಪಡಿಸಿರುವಂತದ್ದು. ಆ ವಿಡಿಯೋ ಬಹಳಷ್ಟು ಜನರು ವೀಕ್ಷಣೆ ಮಾಡಿ ಈ ಒಂದು NTSC exam ಆಗಿರ್ಲಿ, ಈ ಒಂದು ನವೋದಯ ಎಕ್ಸಾಮ್ ಗಳಲ್ಲಿ ಆಗಿರ್ಲಿ, ಅದನ್ನ ಉಪಯೋಗ ಪಡ್ಕೊಂಡಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಆ ವಿಡಿಯೋನ ನೀವು ವೀಕ್ಷಣೆ ಮಾಡಬಹುದು, ನಮ್ಮ ಒಂದು ಪ್ಲೇ ಲಿಸ್ಟ್ ನಲ್ಲಿ ಕಾಣಿಸ್ತಾ ಇರ್ತದೆ. ಅಥವಾ Jothreddy ಈ NTSC exam mirror image ಅಂತ ಹೇಳಿ ನೀವು ಟೈಪ್ ಮಾಡಿದ್ರು ಸಹ ಸರ್ಚ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿರ್ತದೆ. ಇದನ್ನ ಯಾವ ರೀತಿಯಾಗಿ ಇಲ್ಲಿ ಪಕ್ಕದಲ್ಲಿರುವಂತದ್ದು ಪಕ್ಕದಲ್ಲಿ ಬರುವಂತದ್ದಾಗಿರ್ತದೆ, ಇಲ್ಲಿರುವಂತದ್ದು ಇಲ್ಲೇ ಹೀಗೆ ಬರ್ತದೆ, ಇಲ್ಲಿ ದೂರದಲ್ಲಿರುವಂತದ್ದು ದೂರದಲ್ಲಿ ಬರ್ತದೆ, ಇಲ್ಲಿ ದೂರದಲ್ಲಿರುವಂತದ್ದು ದೂರದಲ್ಲಿ ಬರುವಂತದ್ದು ಆಗಿರ್ತದೆ. ಯಾವ್ದು ಕೊನೆಗಿರ್ತದೆ ಆ ಕೊನೆ ಪಾಯಿಂಟ್ ಅನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ, ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಈ ಕಡೆ ಯಾವ್ದು ಇಲ್ಲಿ ಕೊನೆ ಪಾಯಿಂಟ್ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಉಳಿದಿರುವಂತಹ ಅಂಶಗಳನ್ನ ಗಮನಿಸಿದಾಗ ಇಲ್ಲಿ ಪಕ್ಕದಲ್ಲಿರುವಂತದ್ದು ಇಲ್ಲಿ ಪಕ್ಕದಲ್ಲಿ ಬಂದಿದೆ, ಇಲ್ಲಿ ಏನಾಗಿರುವಂತದ್ದು ಇಲ್ಲಿ ಈ ರೀತಿಯಾಗಿ ಉಲ್ಟಾ ಆಗಿರುವಂತದ್ದಾಗಿದೆ. ಹೇಗಿರುತ್ತೆ ಹಾಗೆ ಬರುವಂತದ್ದು. ಹಾಗಾಗಿ ಎ ಆಯ್ಕೆ ಇಲ್ಲಿ ಬರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು 26ನೇ ಪ್ರಶ್ನೆ, ಇಲ್ಲಿ ಮಿರರ್ ಇರುವಂತದ್ದು, ಇಲ್ಲಿ ಕನ್ನಡಿ ಇರುವಂತದ್ದಾಗಿರುತ್ತೆ. ಇದರ ಪ್ರತಿಬಿಂಬ ಯಾವ ರೀತಿಯಾಗಿ ಕಾಣಿಸ್ತದೆ ಅಂತ ಅಂದಾಗ ಇಲ್ಲಿ ಪಕ್ಕದಲ್ಲಿರುವಂತದ್ದು ಪಕ್ಕದಲ್ಲಿ ಕಾಣಿಸುವಂತದ್ದಾಗಿರ್ತದೆ, ದೂರದಲ್ಲಿರುವಂತದ್ದು ದೂರದಲ್ಲಿ ಕಾಣಿಸುವಂತದ್ದಾಗಿರ್ತದೆ, ಇಲ್ಲಿ ಏರೋ ಮಾರ್ಕ್ ಇರುವಂತದ್ದು ಹೀಗೆ ಕಾಣಿಸುವಂತದ್ದಾಗಿರ್ತದೆ. ಹಾಗಾಗಿ ಸಿ ಆಯ್ಕೆ ಇಲ್ಲಿ ಬರುವಂತದ್ದು ಆಗಿದೆ.
ಇನ್ನು 27ನೇ ಪ್ರಶ್ನೆ, ಇಲ್ಲಿ ಕನ್ನಡಿ ಇಟ್ಟಿರುವಂತದ್ದಾಗಿರ್ತದೆ. ಹೀಗೆ ಇದನ್ನ ನಾವು ನೋಡ್ಕೊಂಡು ಬಂದಾಗ ಯಾವ ರೀತಿಯಾಗಿ ಬರ್ತದೆ? ಇಲ್ಲಿ ದೊಡ್ಡದಿರುವಂತದ್ದು ಮೇಲ್ಗಡೆನೆ ದೊಡ್ಡದು ಬರಬೇಕಾಗಿರುವಂತದ್ದಾಗಿರ್ತದೆ. ಹೀಗೆ ಇರುವಂತದ್ದು, ಇಲ್ಲಿ ಇರುವಂತದ್ದು ಇದು ಸ್ವಲ್ಪ ಈ ಕಡೆ ಬರುತ್ತದೆ. ಫಸ್ಟ್ ಈ ಕಡೆ ಇರ್ತದೆ, ಆ ಕಡೆ ಇಲ್ಲಿ ಇರುವಂತದ್ದು ಯಥಾ ರೀತಿ ಈ ಕಡೆ ಭಾಗದಲ್ಲಿ ಕಾಣುವ ರೀತಿಯಲ್ಲಿ ಆಗ್ಬೇಕಾಗಿರುವಂತದ್ದು. ಹಾಗಾಗಿ ಡಿ ಆಯ್ಕೆಯಲ್ಲಿ ಬರುವಂತದ್ದು ಆಗಿದೆ. ಇನ್ನು 26ನೇ ಪ್ರಶ್ನೆ, ಇಲ್ಲಿ ಮಿರರ್ ಇರುವಂತದ್ದಾಗಿರ್ತದೆ. ಇಲ್ಲಿರುವಂತಹ ಇಲ್ಲಿ ಇಲ್ಲಿ ಇವು ಪಾಯಿಂಟ್ಸ್ ಗಳು ಮತ್ತು ಈ ಕಡೆ ಇರುವಂತಹ ಪಾಯಿಂಟ್ಸ್ ಗಳನ್ನ ಗಮನಿಸಿದಾಗ ಈ ಪಾಯಿಂಟ್ಸ್ ಗಳು ಇಲ್ಲೇ ಬರುವಂತದ್ದು, ಇಲ್ಲಿ ಬರುವಂತದ್ದಾಗಿರ್ತದೆ. ಇಲ್ಲಿ ಕೊನೆಯ ಪಾಯಿಂಟ್ಸ್ ಗಳು ಇಲ್ಲಿ ಬರುವಂತದ್ದಾಗಿರ್ತದೆ. ಹಾಗಾಗಿ ಇಲ್ಲಿ ಸಿ ಆಯ್ಕೆ ಯಥಾ ರೀತಿಯಾಗಿ ಇಲ್ಲಿ ಮಿರರ್ ನಲ್ಲಿ ಕಾಣಿಸುವಂತದ್ದು ಹೀಗೆ ಬರುವಂತದ್ದಾಗಿದೆ. ಇನ್ನು ಭಾಗ 8 ಸೂಚನೆಗಳು. ಪ್ರಶ್ನೆ ಸಂಖ್ಯೆ 29ರಿಂದ 32ರಲ್ಲಿ ಪ್ರಶ್ನೆ ರೂಪದ ಕಾಗದದ ಆಕೃತಿಗಳ ತುಂಡನ್ನು ಮಡಚಿ ಚಿತ್ರಿಸಿರುವ ಎಡಬದಿಯಲ್ಲಿ ಮತ್ತು ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಯಲ್ಲಿ ಗಮನಿಸಿ. ನೀವು ಆಯ್ಕೆ ಮಾಡಿರುವ ಉತ್ತರ ರೂಪದ ಆಕೃತಿಯು ಕಾಗದದ ತುಂಡನ್ನು ಬಿಡಿಸಿದಾಗ ಹೇಗೆ ಕಾಣುತ್ತದೆ ಎನ್ನುವುದನ್ನು ಯೋಚಿಸಿ ಸರಿ ಹೊಂದುವ ಉತ್ತರ ಆಕೃತಿಯ ಕ್ರಮ ಸಂಖ್ಯೆಯನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಹೇಳ್ತಿರೋದು. ಇಲ್ಲಿ ಕಾಗದವನ್ನ ಈ ರೀತಿಯಾಗಿ ಯಾವ ರೀತಿ ಫೋಲ್ಡ್ ಮಾಡಿರುವಂತದ್ದು ಕೊಟ್ಟಿದ್ದಾರೆ ಇಲ್ಲಿ. ಅದು ಆದ ನಂತರ ಎಲ್ಲೆಲ್ಲಿ ಕಟ್ ಮಾಡಿರುವಂತ ಅಂತ ಹೇಳಿ ಮಾರ್ಕ್ ಮಾಡಿರುವಂತದ್ದು, ಅದನ್ನು ವಾಪಸ್ ಬಿಚ್ಚಿದಾಗ ಹೇಗೆ ಕಾಣಿಸ್ತದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ 29ನೇ ಪ್ರಶ್ನೆ ಈ ರೀತಿಯಾಗಿ ಈ ಕಡೆಯಿಂದ ಈ ಕಡೆಗೆ ಫೋಲ್ಡ್ ಮಾಡಿದರೆ ಮತ್ತೆ ಈ ಕಡೆಯಿಂದ ಈ ಕಡೆ ಫೋಲ್ಡ್ ಮಾಡಿರುವಂತದ್ದು, ಇಲ್ಲೊಂದು ಡಾಟು, ಇಲ್ಲೊಂದು ಡಾಟು, ಇಲ್ಲೊಂದು ಡಾಟ್ ಮಾಡಿರುವಂತದ್ದು. ಇದು ಬಿಚ್ಚಿದಾಗ ಏನಾಯ್ತು, ಫಸ್ಟ್ ಬಿಚ್ಚಿದಾಗ ಇದೇ ರೀತಿ ಇಲ್ಲಿ ಡಾಟ್ ಇರುವಂತದ್ದು, ಇದು ಹೀಗೆ ಇರುವಂತದ್ದು, ದೂರದಲ್ಲಿ ಬರುತ್ತೆ, ಇಲ್ಲಿ ಸಮೀಪದಲ್ಲಿ ಇರುವಂತದ್ದು ಇಲ್ಲಿ ಬರುವಂತದ್ದು ಆಗಿರುತ್ತೆ. ಹೇಗ್ ಬರ್ತದೆ ಅಂತ ಹೇಳಿದಾಗ ಇದು ಇಲ್ಲಿರುವಂತದ್ದು ಇಲ್ಲೊಂದು ಬರುವಂತದ್ದಾಗಿರ್ತದೆ. ನೆಕ್ಸ್ಟ್ ಇಲ್ಲಿರುವಂತದ್ದು ಇನ್ನೊಂದ್ ಸರಿ ಬಿಚ್ಚಿದಾಗ ಇಲ್ಲಿ ಬರುವಂತದ್ದಾಗಿರ್ತದೆ. ಇದನ್ನು ಯಾವ ರೀತಿಯಾಗಿ ನಾವು ನೋಡ್ತೀವಿ ಅಂತ ಹೇಳಿದಾಗ ಇಲ್ಲಿರುವಂತದ್ದು ಇಲ್ಲಿ ಬರುತ್ತೆ, ಇಲ್ಲಿ ಬರುವಂತದ್ದು ಆಗಿರುವಂತದ್ದಾಗಿರುತ್ತೆ. ಹಾಗಾಗಿ ಎ ಇದು ಬಿ ಆಯ್ಕೆ ಇಲ್ಲಿ ನೋಡಿ ಹೀಗೆ ಇರುವಂತದ್ದು, ಇಲ್ಲಿರುವಂತದ್ದು ಇಲ್ಲೊಂದು ಬಂದಿದೆ, ಇಲ್ಲೊಂದು ಅದೇ ರೀತಿ ಬರುವಂತದ್ದು, ಇಲ್ಲಿ ಕೆಳಗಡೆ ಸಹ ಇಲ್ಲೊಂದು ಇಲ್ಲೊಂದು ಅದೇ ರೀತಿ ಬರುವಂತದ್ದಾಗಿದೆ. ಇಲ್ಲಿ ಎರಡಿವೆ, ಇಲ್ಲೂ ಸಹ ಎರಡು ಇಲ್ಲಿ ಬರುವಂತದ್ದು, ಎರಡು ಇಲ್ಲಿ ಪಕ್ಕದಲ್ಲಿ, ಇಲ್ಲೂ ಸಹ ಕೆಳಗಡೆ ಎರಡು ಬರ್ತವೆ, ಇಲ್ಲೂ ಸಹ ಎರಡು ಬರ್ತವೆ, ಇಲ್ಲೂ ಸಹ ಎರಡು ಬರ್ತವೆ. ಹಾಗಾಗಿ ಬಿ ಆಯ್ಕೆ ಸರಿಯಾಗಿರುವಂತ ಉತ್ತರ ಬರುವಂತದ್ದು ಆಗಿರುವಂತದ್ದು. ಇನ್ನು 30ನೇ ಪ್ರಶ್ನೆ ಇರುವಂತದ್ದು, ಇಲ್ಲಿಂದ ಈ ಕಡೆ ಫೋಲ್ಡ್ ಮಾಡಿರುವಂತದ್ದು, ಅದಾದ ನಂತರ ಮತ್ತೆ ಈ ಕಡೆ ಫೋಲ್ಡ್ ಮಾಡಿರುವಂತದ್ದು, ಈ ಭಾಗದಲ್ಲಿ ಒಂದು ಕಟ್ ಮಾಡಿರುವಂತದ್ದು. ಈ ಭಾಗದಲ್ಲಿ ಕಟ್ ಮಾಡಿದಾಗ ಏನಾಗುವಂತದ್ದಾಗಿರ್ತದೆ, ಇಲ್ಲೊಂದು ಬರುವಂತದ್ದಾಗಿರ್ತದೆ, ಇಲ್ಲೊಂದು ಬರುವಂತದ್ದಾಗಿರ್ತದೆ, ಇಲ್ಲೂ ಒಂದು ಬರುವಂತದ್ದಾಗಿರ್ತದೆ, ಇಲ್ಲೂ ಒಂದು ಭಾಗ, ಈ ಒಂದು ಮೂಲಿಗೆ ಮಾತ್ರ ಕಟ್ ಮಾಡಿರೋದ್ರಿಂದ ಹೀಗಾಗಿ ಸಿ ಆಯ್ಕೆ ಇಲ್ಲಿ ಬರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು 35ನೇ ಪ್ರಶ್ನೆ, ಇಲ್ಲಿ ಇದನ್ನು ಹೀಗೆ ಫೋಲ್ಡ್ ಮಾಡಿರುವಂತದ್ದು, ಮತ್ತೆ ಇದನ್ನು ಹೀಗೆ ಫೋಲ್ಡ್ ಮಾಡಿರುವಂತದ್ದು, ಈ ಒಂದು ಭಾಗದಲ್ಲಿ ಇದನ್ನು ಕಟ್ ಮಾಡಿರುವಂತದ್ದಾಗಿದೆ. ಇದೇನಾಗ್ತದೆ, ಈ ಭಾಗದಲ್ಲಿ ಕಟ್ ಮಾಡಿದಾಗ ಇಲ್ಲಿ ನಾಲ್ಕು ಕಡೆಗೆ ಈ ರೀತಿಯಾಗಿ ಸೇರ್ಕೊಂಡು 8ರ ರೀತಿಯಲ್ಲಿ ಬರುವಂತದ್ದು ಇಲ್ಲಿ ಎ ಆಯ್ಕೆ ಬರುವಂತದ್ದು ಆಗಿರುವಂತದ್ದು. ಇನ್ನು 32ನೇ ಪ್ರಶ್ನೆ, ಇಲ್ಲಿ ಒಂದು ಫೋಲ್ಡ್ ಮಾಡಿರುವಂತದ್ದು, ಅದು ಆದ ನಂತರ ಮತ್ತೆ ಈ ಭಾಗದಲ್ಲಿ ಫೋಲ್ಡ್ ಮಾಡಿರುವಂತದ್ದು, ಮಧ್ಯದಲ್ಲಿ ರೌಂಡ್ ಮಾಡಿರುವಂತದ್ದು, ಕಟ್ ಮಾಡಿರುವಂತದ್ದಾಗಿದೆ. ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿದಾಗ ನಾಲ್ಕು ಭಾಗದಲ್ಲಿ ಬರುವಂತದ್ದಾಗಿರ್ತದೆ. ನಾಲ್ಕು ಭಾಗದಲ್ಲಿ ರೌಂಡ್ ಆಗಿ ಕಟ್ ಮಾಡಿರುವಂತದ್ದು ಡಿ ಆಯ್ಕೆಯಲ್ಲಿ ಇರುವಂತದ್ದಾಗಿದೆ.
ಇನ್ನು ಭಾಗ 9 ಸೂಚನೆಗಳು ಕೊಟ್ಟಿರುವಂತದ್ದು. ಪ್ರಶ್ನೆ ಸಂಖ್ಯೆಗಳು 33ರಿಂದ 36ರಲ್ಲಿ ಎಡಬದಿಗೆ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಯನ್ನು ಬಲಭಾಗದಲ್ಲಿ ಕೊಟ್ಟಿರುವ ಎ, ಬಿ, ಸಿ ಮತ್ತು ಡಿ ಅಕ್ಷರಗಳುಳ್ಳ ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ. ಪ್ರಶ್ನೆ ರೂಪದ ಆಕೃತಿಯಲ್ಲಿರುವ ತುಂಡುಗಳಿಂದ ನಿರ್ಮಿಸಬಹುದಾದ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಪೂರ್ಣವಾಗಿ ತುಂಬಿರಿ ಅಂತ ಹೇಳಿ ಈ ತುಂಡುಗಳನ್ನು ಕೊಟ್ಟಿರುವಂತದ್ದಾಗಿದೆ. ಅವುಗಳನ್ನು ಜೋಡಿಸಿದಾಗ ಯಾವ ರೀತಿಯಾಗಿ ಇವು ಎಲ್ಲಾ ಪೀಸ್ಗಳನ್ನು ತೆಗೆದುಕೊಂಡು ಜೋಡಿಸಿದಾಗ ಹೇಗೆ ಬರುತ್ತೆ ಅನ್ನೋದನ್ನ, ಎಲ್ಲೆಲ್ಲಿ ಜೋಡಿಸಬೇಕಾಗಿರುವಂತದ್ದು ಅನ್ನೋದನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 33ನೇ ಪ್ರಶ್ನೆ ನೋಡಿ, ಇದು ಇಲ್ಲಿ ಬರುವಂತದ್ದಾಗಿರ್ತದೆ, ಇದು ಇಲ್ಲಿ ಬರುವಂತದ್ದಾಗಿರ್ತದೆ, ಇದು ಇಲ್ಲಿ ಬರುವಂತದ್ದಾಗಿರ್ತದೆ. ಇದನ್ನು ಜೋಡಿಸಿದಾಗ ಎ ಆಯ್ಕೆ ಸರಿಯಾಗಿರುವಂತ ಉತ್ತರ ಬರುವಂತದ್ದು. ಇನ್ನು 34ನೇ ಪ್ರಶ್ನೆ, ಇದು ಒಂದು ಪೀಸು, ಎರಡು ಪೀಸು, ಮೂರು, ನಾಲ್ಕು ಪೀಸ್ಗಳಿರುವಂತದ್ದಾಗಿರ್ತದೆ. ಇದನ್ನ ಹೀಗೆ ಜೋಡಿಸ್ಕೊಂಡು ಬಂದಾಗ ಎಲ್ಲಿ ಸೇರ್ಕೊಳ್ಳುವಂತದ್ದಾಗಿರ್ತದೆ? ಸಿ ಆಯ್ಕೆಯಲ್ಲಿ ಈ ರೀತಿಯಾಗಿ ಬರುವಂತದ್ದು ಆಗಿರುವಂತದ್ದು. ಇನ್ನು 35ನೇ ಪ್ರಶ್ನೆ, ಇಲ್ಲಿ ನೋಡಿ, ಇದೊಂದು ಪೀಸ್ ಇದೆ, ಇದೊಂದು ಪೀಸ್ ಇದೆ, ಇದೊಂದು ಪೀಸ್ ಇದೆ, ಇದೊಂದು ಪೀಸ್ ಇರುವಂತದ್ದು ಆಗಿದೆ. ಇವುಗಳನ್ನೆಲ್ಲ ಜೋಡಿಸಿದಾಗ ಯಾವ ಆಕೃತಿಯಲ್ಲಿ ಸರಿಯಾಗಿರುವಂತದ್ದು ಬಂದಿದೆ ಅಂದಾಗ ಈ ಬಿ ಆಯ್ಕೆಯಲ್ಲಿ ಬಂದಿರುವಂತದ್ದು ಆಗಿದೆ. ನೆಕ್ಸ್ಟ್ 36ನೇ ಪ್ರಶ್ನೆ, ಇಲ್ಲೊಂದು ಪೀಸ್ ಇದೆ, ಎರಡು ಮೂರು ಪೀಸ್ಗಳು ಇರುವಂತದ್ದಾಗಿರುತ್ತೆ. ಈ ಮೂರು ಪೀಸ್ಗಳನ್ನು ಜೋಡಿಸಿದಾಗ ಬರುವಂತದ್ದು ಡಿ ಆಯ್ಕೆ ಚಿತ್ರದಲ್ಲಿ ಹೇಗೆ ಬರುವಂತದ್ದು ಆಗಿದೆ. ಇನ್ನು ಭಾಗ 10 ಪ್ರಶ್ನೆ ಸಂಖ್ಯೆಗಳು 37ರಿಂದ 40ರಲ್ಲಿ ಎಡಬದಿಗೆ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಮತ್ತು ಬಲಭಾಗದಲ್ಲಿ ಉತ್ತರ ರೂಪದ ಆಕೃತಿಯನ್ನು ಎ, ಬಿ, ಸಿ ಮತ್ತು ಡಿ ಎಂದು ಕೊಡಲಾಗಿದೆ. ಪ್ರಶ್ನೆ ರೂಪದ ಆಕೃತಿಯು ಅಡಗಿರುವ ಅಥವಾ ಹುದುಗಿರುವ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ಉತ್ತರ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಪ್ರಶ್ನಾಕೃತಿ ಇದೆ, ಇಲ್ಲಿ ಉತ್ತರ ಆಕೃತಿಗಳಿರುವಂತದ್ದು ಆಗಿರ್ತದೆ. ಯಾವುದು ಸರಿಯಾಗಿರುವಂತದ್ದಾಗಿರ್ತದೆ ಅನ್ನೋದನ್ನ ಉತ್ತರವನ್ನ ಆರಿಸಿ ಅದರ ಒಂದು ಉತ್ತರವನ್ನ ಉತ್ತರ ಪತ್ರಿಕೆಯಲ್ಲಿ ತುಂಬಬೇಕಾಗಿರುವಂತದ್ದು ಆಗಿರುವಂತದ್ದಾಗಿರ್ತದೆ. ನೋಡಿ, ಇದು ಯಾವುದರ ಒಳಗಡೆ ಸೇರ್ಕೊಳ್ಳುತ್ತದೆ ಅಂದಾಗ ಹೀಗೆ ಇರುವಂತದ್ದು. ಇಲ್ಲಿ ನೋಡಿ, ಹೀಗೆ ಇರುವಂತದ್ದಾಗಿದೆ, ಹೀಗೆ ಇರುವಂತದ್ದಾಗಿದೆ, ಹೀಗೆ ಇರುವಂತದ್ದಾಗಿದೆ. ನೆಕ್ಸ್ಟ್ ಇಲ್ಲಿ ಬರುವಂತದ್ದು, ಹೀಗೆ ಬರುವಂತದ್ದು, ಹೀಗೆ ಬರುವಂತದ್ದು. ಹೀಗಾಗಿ ಈ ಒಂದು ಚಿತ್ರದಲ್ಲಿ ಇದು ಸಂಪೂರ್ಣವಾಗಿ ಚಿತ್ರ ಇಲ್ಲಿ ಬಂದು ಸೇರ್ಕೊಳ್ಳುವಂತದ್ದು ಆಗಿರುವಂತದ್ದು. ಉಳಿದಿರುವಂತ ಕಡೆಗೆ ಈ ರೀತಿಯಾಗಿ ಮ್ಯಾಚ್ ಆಗುವುದಿಲ್ಲ. ಹಾಗಾಗಿ ಸಿ ಆಯ್ಕೆ ಸರಿಯಾಗಿರುವಂತ ಉತ್ತರ ಬರುವಂತದ್ದಾಗಿದೆ. ಇನ್ನು 38ನೇ ಪ್ರಶ್ನೆ ಇರುವಂತದ್ದು, ಇದನ್ನ ಗಮನಿಸಿ. ಈ ರೀತಿಯಾಗಿರುವಂತದ್ದು ಇದು ಯಾವ್ದ್ರಲ್ಲಿ ಬರುವಂತದ್ದಾಗಿರ್ತದೆ? ಈ ರೀತಿಯಾಗಿ ಬರುವಂತದ್ದು ಇಲ್ಲಿ ಬಂದಿದೆ, ಹೀಗೆ ಬಂದಿದೆ, ಹೀಗೆ ಬಂದಿದೆ, ಹೀಗೆ ಬಂದಿದೆ, ಹೀಗೆ ಬಂದಿದೆ, ಹೀಗೆ ಬಂದಿದೆ, ಈಕ್ವಲ್ ಆಗಿ ಇದೇ ರೀತಿಯಾಗಿ ಬಂದಿರುವಂತದ್ದು. ಹಾಗಾಗಿ ಸಿ ಆಯ್ಕೆ ಇಲ್ಲಿ ಉತ್ತರ ಬರುವಂತದ್ದು ಆಗಿದೆ. ಇನ್ನು 39ನೇ ಪ್ರಶ್ನೆ, ಈ ಒಂದು ಚಿತ್ರವನ್ನ ಗಮನಿಸಿ. ಇಲ್ಲಿ ಹೀಗೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇದು ಯಾವ್ದ್ರಲ್ಲಿ ಬರುತ್ತೆ ಅಂದಾಗ ಅಕ್ಯುರೇಟ್ ಆಗಿ ಬರುವಂತದ್ದು. ಇಲ್ಲಿ ನೋಡಿ, ಹೀಗೆ ಬಂದಿರುವಂತದ್ದು, ಹೀಗೆ ಬಂದಿರುವಂತದ್ದು, ಹೀಗೆ ಬಂದಿರುವಂತದ್ದು, ಹೀಗೆ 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 ಹೀಗೆ. ಇದು ಅಕ್ಯುರೇಟ್ ಆಗಿ ಈ ರೀತಿಯಾಗಿ ಬಂದಿರುವಂತದ್ದು ಸಿ ಆಯ್ಕೆಯಲ್ಲಿ ಬಂದಿರುವಂತದ್ದು. ಸಿ ಆಯ್ಕೆ ಈ ಒಂದು ಪ್ರಶ್ನೆಗೆ ಉತ್ತರ ಬರುವಂತದ್ದು ಆಗಿರುವಂತದ್ದು. ಇನ್ನು 40ನೇ ಪ್ರಶ್ನೆ, ಇಲ್ಲಿ ನೋಡಿ, ಏರೋ ಮಾರ್ಕ್ ಈ ರೀತಿಯಾಗಿರುವಂತದ್ದಾಗಿದೆ. ಹೀಗೆ ಬರುವಂತದ್ದು, ಇಲ್ಲಿ ಕಟ್ ಆಗಿರುವಂತದ್ದು ಸಹ ಇರುವಂತದ್ದಾಗಿದೆ. ಇಲ್ಲಿ ನೋಡಿ, ಇದು ಕಟ್ ಆಗಿರುವಂತದ್ದು ಹೀಗೆ ತೆಗೆದುಕೊಂಡಾಗ ಈ ರೀತಿಯಾಗಿ ಬರುವಂತದ್ದು ಇಲ್ಲಿಗೆ ಬಂದಿದೆ. ನೆಕ್ಸ್ಟ್ ಇಲ್ಲಿಗೆ ಹೀಗೆ ಬಂದಿರುವಂತದ್ದು, ಹೀಗೆ ಬಂದಿರುವಂತದ್ದು, ಇಲ್ಲಿಗೆ ಇದು ಕಟ್ ಆಗುವಂತದ್ದಾಗಿರ್ತದೆ. ಹಾಗಾಗಿ ಇದು ಕರೆಕ್ಟ್ ಆಗಿ ಬಂದು ಸೇರ್ಕೊಳ್ಳುವಂತದ್ದು ಎಲ್ಲಿದೆ? ಎ ಒಂದು ಆಯ್ಕೆಯಲ್ಲಿ ಬರುವಂತದ್ದಾಗಿರ್ತದೆ.
ಈ ರೀತಿಯಾಗಿ ಈ ಒಂದು ಪ್ರಶ್ನೆ ಉತ್ತರ ಬರುವಂತದಾಗಿದೆ. ಇನ್ನು ಭಾಗ 2 ಅಂಕಗಣಿತ ಪರೀಕ್ಷೆಗೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ನೋಡ್ಕೊಂಡು ಬರೋಣ. ಇಲ್ಲಿ ಮಾರ್ಕ್ ಮಾಡಿರುವಂತದ್ದು ಇನ್ನು ಪರೀಕ್ಷೆ ಮಾಡಿ ನಾವು ಟೆಸ್ಟ್ ಮಾಡಿ ಈ ಒಂದು ಮಾರ್ಕ್ ಅನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಮುಂದೆ ಭಾಗದಲ್ಲಿ ಮಾರ್ಕ್ ಮಾಡಿರುವಂತದ್ದು ಇನ್ನೂ ನಾವು ನೋಡ್ಕೊಳ್ಬೇಕಾಗಿರುವಂತದ್ದು. ನೀವು ಪ್ರಶ್ನೆಯನ್ನ ಮಾದರಿಯಾಗಿ ತೆಗೆದುಕೊಳ್ಬಹುದಾಗಿರುವಂತದ್ದು, ಉತ್ತರವನ್ನ ನೀವು ಒಂದು ಬಾರಿ ಪರೀಕ್ಷಿಸಿ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈಗ ನೀವು ಕೇವಲ ಪ್ರಶ್ನೆಗಳನ್ನು ಮಾತ್ರ ನೋಡ್ಕೊಳ್ಬಹುದು. ಉತ್ತರ ನಾವು ಇನ್ನೂ ಅಕ್ಯುರೇಟ್ ಆಗಿ ಇನ್ನು 40ರಿಂದ ಮುಂದೆ ಭಾಗದಲ್ಲಿ ಬರುವಂತ ಪ್ರಶ್ನೆ ಉತ್ತರಗಳಿಗೆ ಇನ್ನೂ ಸಹ ನೋಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈಗ ಇರುವಂತಹ ಪ್ರಶ್ನೆಗಳನ್ನ ನೀವು ಗಮನಿಸಬಹುದು. 56, 57 ಪ್ರಶ್ನೆಗಳು ಈ ರೀತಿಯಾಗಿರುವಂತದ್ದು ಇಲ್ಲಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಭಾಗ 3ರಲ್ಲಿ ಭಾಷಾ ಪರೀಕ್ಷೆಗೆ ಸಂಬಂಧಿಸಿರುವಂತಹ ಪ್ರಶ್ನೆಗಳಿರುವಂತದ್ದಾಗಿದೆ. ಇಲ್ಲಿ ಈ ಭಾಷಾ ಪರೀಕ್ಷೆಗೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನು ಸಹ ನೀವು ಇಲ್ಲಿ ಪ್ರಶ್ನೆಗಳನ್ನು ಮಾತ್ರ ಗಮನಿಸಿ ಉತ್ತರ ನೀವು ಪರೀಕ್ಷೆ ಮಾಡಿ ತಾಳೆ ಮಾಡಿ ನೋಡ್ಕೊಳ್ಬಹುದಾಗಿರುವಂತದ್ದು ಆಗಿರುವಂತದ್ದಾಗಿರ್ತದೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಇಲ್ಲಿರುವಂತಹ 80 ಪ್ರಶ್ನೆಗಳಾಗಿರುವಂತದ್ದು. ಇದರಲ್ಲಿ 40 ಮಾತ್ರ ನಾವು ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನೀವು ಸಹ ಪರೀಕ್ಷೆಯಲ್ಲಿ ಬರೆದು ಯಾವ ರೀತಿಯಾಗಿ ಉತ್ತರಿಸ್ತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ನೀವು ಸಹ ಕೆಲವೊಂದು ಉತ್ತರಗಳನ್ನ ಕಮೆಂಟ್ ಮಾಡಿ ಆನ್ಸರ್ ಅನ್ನ ತಿಳಿಸಬಹುದಾಗಿರುವಂತದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.